ಚಿಗವರ ಕಾಕಾರದ ಆರಾಮದಾರ್ರಿ? ಹುಡುಗರ್ನ ಯಾರನ್ನ ಕರ್ಕೊಂಬರ್ಬೇಕಿಲ್ಲ?
ತಡಿ ನೀರು ಕುಡಿತೇನಿ. ಅವ್ವ ನೀರು ಬಾಟ್ಲಾಗ ತುಂಬ್ಕೊಂಡ್ ತುಂಬ್ಕೊ ಅಂದ್ರೆ ಅತ್ತಿಯರ ಮರತ್ ಬಂದೆ ಜಗ್ ನೀರು ಅಡಿಕೆ ಆಗ್ಬಿಟ್ಟಿತ್ತು ನೋಡು.
ಇನ್ನೊಂದು ಕೊಡ್ಲಾರಿ ಚಿಗವರ ನೀರು?
ಬೇಡವಾ ಸಾಕು.
ಅತ್ತಿಯಾರ ಆರಾಮದಾರಲ್ರಿ ಚಿಗವರ?
ಹ್ಞೂ ಆರಾಮದಾರ. ಹಂಗ ಏನ್ ಬಿಡ ಇವ ಕಾಲ್ ನೋವು. ಅಣ್ಣ ಹುಡುಗರು ಕಾಣಲ್ರಲ್ಲ.
ಅಯ್ಯೋ ಏನು ಕತೆ ಕೇಳ್ತೀರಿ ಚಿಗವರ, ನಿಮ್ಮನ್ನ ಹಂಗ ಹೊಲದ್ದು ನೆನಪಾಗ ಆತು ಎದ್ದ ಬಿಡ್ತಾನೆ. ಯಾರ ಕರೆದ್ರ ಅವ್ರ ಹೊಲ್ದಾಗ ಮಾಡೋದ, ನಮ್ಮ ಹೊಲ್ದಾಗ ದುಡಿದ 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 ದುಡಿ ಸಾಕು ಬಿಡು, ನಮ್ಮ ಹೊಲ್ದಾಗ ಅಟ್ ಮಾಡ್ಕೊಂಡು ಹೋಗೋಣಂದ್ರೆ ಕೇಳೋದಿಲ್ಲ ನಿಮ್ಮನ್ನ. ನೀನ ಹೇಳುವ ಯಾವ ಚಿಗವ ಬಂದ್ರಂದ್ರಿ ಮನೆಗೆ. ನಿಂದಿರ್ರಿ ಚಿಗವರ, ಪ್ಯಾನ್ ಹಾಕ್ತೀನಿ, ಚಾ ತೋರಿ.
ಈಗ ಅಣ್ಣ ಅದು ಬಂದ ಮಾಡ್ತಿದ್ದಿಲ್ಲ ಎಲ್ಲಾರ್ಗು.
ಹಗ್ರಿ ಚಿಗವರ, ಅವ್ರು ಏನು ನೇಮ್ ತರಲ್ರಿ, ಅಲ್ಲಿ ಯಾರ ಕುಡಿದ್ರಂದ್ರ ಅಲ್ಲಿ ಯಾರ ಗೆಳೆಯರ ಮನೆಗಾರ ಅಲ್ಲಿ ಚಾದ ಅಂಗಡಿಯಾರ ಕುಡಿದು ಎದ್ದು ಬಿಡ್ತಾರೆ.
ಸಾವಿತ್ರಿ ಮ್ಯಾಕಂದ್ರೆ
ಏ, ಇರ್ಲಿ ಬಿಡ್ರಿ ಶಕಿ, ಇಲ್ಲೇ ಗ- ಗಾಳಿದು ತಂಪು ಬರ್ತೈತಿ, ಇಲ್ಲೇ ಕುಂದಿರ್ತೇನೆ. ಮರಿ ಮಾಡ್ಲೆ ಚಿಗವ, ಇದನ್ನ ಅವಲಕ್ಕಿ ಹಚ್ಚಲೆ?
ಇವನ ಹೊಳ್ಳ ಮಳೆ ಏನು ತಿನ್ನೋದಿಲ್ಲ, ನಂಗೆ ಏನು ಬೇಡ. ಮಕ್ಳ ರಾತ್ರಿ ಊಟಕ್ಕೆ ಮಾಡುವ, ಈಗ ಏನು ಬೇಡ. ಲೇಟ್ ಆಗತ್ತನ ಅನ್ನ ಬರುದು?
ಏ ಬರ್ತಾರ ಈಗ, ಅಷ್ಟೇನು ಲೇಟ್ ಏನು ಆಗಂಗಿಲ್ಲ, ಏಳರೊಳಗೆ ಬರ್ತಾರ.
ಚೀಲದಾಗ ಬ್ರೆಡ್ ಬಿಸ್ಕಿಟ್ ಒಂದು ಶೇರ್ ಊಟ ತಂದಿದ್ನೆ ಬ್ಯಾಳಿ. ಇವ್ರು ನಮ್ಮ ಮನೆ ಅಂತಕ ಪಾಟೀಲ್ರಂತದಾರ ಅವರು, ಇದನ್ನ ಕಾಯಿಪಲ್ಲೆ ಅದು ಬಾ ಕೊಟ್ಟಿದ್ರು ಅವನು ತಂದೆ, ನೀ ತೆಗೆದಿಡುವ ಅವನ.
ಅಲ್ರಿ ಚಿಗವರ, ಬ್ಯಾಳಿ ಗಿಳಿ ಅವನ್ಯಾಗ ತರಕ್ಕೆ ಹೋಗಿದ್ರಿ?
ಯವ್ವ ನಿಯಮ ಐತೆ ಅದು, ತಂದು ಉಣಿಸ್ಬೇಕು ರಕ್ಷಾಬಂಧನಕ್ಕೆ ರಾಖಿ ಕಟ್ಟಿ. ಅದಕ್ಕೆ ಅತ್ತಿ ಮೊನ್ನೆ ಹೊಸವು ಒಡೆದಿಟ್ಟಿದ್ರ, ಒಯ್ದು ಮಾಡಿದು ಮಾಡಬಾರ ವರ್ಷನೂ ಹೋಗುದಿಲ್ಲ ನೀನು ಅಂತಂದ್ರೆ ಯಾಕ ಹ್ಞೂ ಅಂದ್ರಿ ಸರ. ನಮ್ಮ ಚಿಗವನು ಬರಾಕತ್ತಾಳೆ ನಾಳೆ, ಹಂಗಾಗಿ ಮತ್ತೆ ಮಧ್ಯಾಹ್ನ ಬಸ್ಸಿಗೆ ಬಾ ಅಂತಂದಾರ.
ಏನಾಗೋದಿಲ್ರಿ ಕಾಕಾರ, ಹೇಳ್ತೀವಿ ಎರಡು ದಿನ ನಿಂತ ಹೋರಿ ನೀವು.
ಸಾವಿತ್ರಿ.
ಏ, ಬಂದ್ರ ನೋಡ್ರಿ ನಿಮ್ಮನ್ನ.
ಯಾವ ಒಂದು ಅಳ ತಂಗಿ ಕಮಲವ್ವ, ಆರಾಮತಿ ಯಾವ?
ಆರಾಮದೇನೆ ಏನ, ನೀವು ಆರಾಮದಿರ?
ಸಾವಿತ್ರಿ, ಚಾ ಅದು ಕೊಟ್ಟಿಲ್ಲ ಕಮಲವ್ಗ?
ಹ್ಞೂ, ಚಾ ಮಾಡಿಕೊಟ್ಟೆ, ನಾಷ್ಟ ಮಾಡ್ತೀನಿ ಅಂದೆ, ವಲ್ಲಂತ ಊಟ ಮಾಡ್ತಾರಂತ. ಬಡ ಬಡ ಪಟ ಪಟ ಎರಡು ಬಿಷವು ನಾಲ್ಕು ರೊಟ್ಟಿ ಮಾಡ್ಬೇಕಂತ ಉಷ್ಟ್ರಿಗೂ.
ಹ್ಞೂ, ಮಾಡು ಮಾಡು, ವಿಷಯ ಮಾಡು. ದನ್ಕೊಂಬಂದಾಳಕಿ ಪಾಪಕ್ಕಿಗೆ ಏನು ಹಚ್ಬಿಡ.
ಏ ಇಲ್ರಿ, ನಾನೇ ಮಾಡ್ತೀನಿ.
ಯಪ್ಪ ಏನು ಹೆಣ್ಮಕ್ಳು ಕುಂತ ತಿನ್ನೋದು ನಡಿವ, ಏನಾರ ಮಾ ಹೆಚ್ಚು ಕೊಡೋದು ಮಾಡ್ತೀನಿ.
ಯವ್ವ ಚಿಗವರ, ನಿಮ್ಮನ್ನ ಯಾರು ಬಿಡಿಸ್ಬೇಕ್ರಿ, ಊಟ ಮಾಡಿ ಮಲ್ಕೋರಿ. ನೀವು ಮಾತಾಡ್ಕೊತ ಕುಂದಿರಿ ಹಂಗಾರ, ನಾನು ಅಡುಗೆ ಮಾಡಿ ಬರ್ತೇನೆ. ಅವ್ವ ಅತ್ತಿ, ಯಾವ ಬಂದಿ, ಆರಾಮದಿಯಾ?
ಬಾರೇ ಯವ್ವ, ನನ್ನ ಮುದ್ದಿನ ಸೊಸೆ, ಎಲ್ಲಿ ಹೋಗಿದ್ದೆ ಯವ್ವ ಇಷ್ಟತನ?
ಏ ಮೊನ್ನೆ ಕಾಲೇಜಿಗೆ ಎರಡು ದಿನ ರಜಾ ಆಗಿತ್ತಾ ಅತ್ತಿ, ಅದನ್ನ ಇದನ್ನ ನೋಟ್ಸ್ ಇಸ್ಕೊಂಡಿದ್ದೆ, ನಮ್ಮ ಗೆಳತಿದ್ದೆ ಕೊಡಕ್ಕೆ ಹೋಗಿದ್ದೆ.
ಯವ್ವ ಮನ್ಮನಾರಿಗೆ ಇಟ್ಟಿದ್ದಿ, ಆಮೇಲೆ ಕಾಲೇಜಿಗೆ ಹೊಂಟೆ. ಎಷ್ಟು ನಂಬರ್ ನೀ ಕಲ್ಯಾಕತ್ತಿದ್ದಿ ಈಗ?
ಹನ್ನೆರಡು ಹನ್ನೆರಡು.
ಅವ್ವ ಹನ್ನೆರಡತ್ತ? ಹ್ಞೂ.
ರತ್ನ, ಅವ್ವ ರೊಟ್ಟಿ ಅದು ಮಾಡಾಕ ತಳಾಕಿ ಕೈಯಾಗ ಕೊಟ್ಟು ಆಸ್ರಾಕ ಹೋಗುವ, ಮತ್ತೆ ನಿಮ್ಮ ಮತ್ತೆ ಮಾಡ್ತಾ ಇನ್ನ.
ಹ್ಞೂ ಯಪ್ಪ, ನಾನೇ ಮಾಡ್ತೀನ.
ಕಲ್ತಾ ಅಡಿಗೆ ಊಟ ರತ್ನ ಮಾಡಾಕೀಗ?
ಏ ಮಾಡ್ತಾವ, ರೊಟ್ಟಿ ಪಟ್ಟಿ ಮಾಡ್ತಾ. ಮುಂಜಾನೆ ಕಾಲೇಜಿಗೆ ಹೋಗೋರಾಗ ಹಾಲಿಲ್ಲ, ಮ್ಯಾಗಿಂದು ಟಂಗ ಬಾಗ್ಲ ಅದು ಮಾಡಿ, ಮ್ಯಾಗಿಂದು ಕಸ ಕಲ್ಲು ಪೂಜಿ ಇಂಥದ್ದು ಮಾಡಿ ಹೊಕ್ಕಳ. ರಾತ್ರಿದು ಮಾತ್ರ ಹಾಕಿದ ಅಡಿಗೆ.
ಯಪ್ಪ ಕಲಿಬೇಕು ಬಿಡ ಯಪ್ಪ, ಹೆಣ್ಮಕ್ಳು ಕಲಿತು ಮರಿಬೇಕಂತ. ಕಲ್ಸಿದ್ದ ಚಲೋ ಆಗೈತಾ, ಶಾನೆ ಐತೆ ರತ್ನ ಅದು.
ಉಶ್, ಏನ ಚಿಗವರ ಎಂತ ಇದು ರೀ ಇದು ಮಳೆಗಾಲ ಅನ್ನೋಂಗೈತೆ ಅದು, ಕೆಟ್ಟ ದಗ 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 ಅಂತೈತಿ ಬಿಸಿಲು.
ಅವ್ವ ಆಟ ಇಟ್ಟ ಬರೋರಾಗ ರಗಡ ಅಥವಾ ಸಾವಿತ್ರಿ ನನಗಂಕರ ಎಂತ ಬಿಸಿಲು ಏನ್ ತಾನವ ಯವ್ವ ಹುಡುಗರ್ನ.
ಅವನು ಕಾಲೇಜಿಗೆ ಹೋಗಿದ್ನ, ಇನ್ನೆಲ್ಲಿ ಮತ್ತೆ ಅವ್ನು ಹೇಳ್ಕೊಂತ ಬಾರಪ್ಪ ನೀ ಅಂದ್ರೆ ಸುಟ್ಟಿ ಹಾಕ್ಬೇಕು ಬೇವ, ಮೊದ್ಲ ಹೇಳ್ಬೇಕಿಲ್ಲ ಅಂತಿದ್ದ. ಸುಮ್ಮನೆ ಎಲ್ಲಿದ್ ಬಿಡು, ಮನ್ಯಾಗಿದ್ರ ನೀರು ಪಾರು ಬರ್ತಾವ, ಅವ್ರ ಅಪ್ಪಗೂ ನಿಗಂಗಿಲ್ಲ ಹಾಕೋದು, ಅದಕ್ಕೆ ಸುಮ್ಮನೆ ಬಿಟ್ಟು ಬಂದ್ಯಾನ.
ಏ ಕರ್ಕೊಂಬರ್ಬೇಕಿಲ್ಲ ಅಳಿಯ ನಾನು ಏನು ಬಿಡುವ.
ಯಪ್ಪ ತೋ ಊಟಕ್ಕೆ.
ಏ ನಿಮ್ಮ ಅತ್ತಿ ಕೊಡುವ.
ಹಚ್ಚಿಟ್ಟೇನಪ್ಪ, ಅತ್ತಿಗೂ ತರ್ತೇನೆ, ಅವುಗೂ ಹಚ್ಚಿಟ್ಟೇನಿ, ನಾನು ಇಲ್ಲೇ ಹಚ್ಕೊಂಡ್ಬರ್ತೀನಿ. ಅತ್ತಿ ತಗೋ ಊಟಕ್ಕೆ.
ನಿಮ್ಮ ಹೋಗಿ ತಂಬರ್ಬಾ.
ಅತ್ತಿ ರೊಟ್ಟಿ ನಾನ ಮಾಡಿ ನೋಡು, ಪಲ್ಯದ ಹೆಂಗಾಗೈತೆ ಹೇಳ.
ಅವ್ವ ನನ್ನ ಸೊಸಿ ಎಂತ ಚಲೋ ಮಾಡಿಯ ಪಲ್ಲೆ, ಹೊಟ್ಟಂಕ್ರ ಮೆತ್ತಾಗ ಹೂ ಆದಂಗ ಆಗ್ಯಾವ ನೋಡಂತ ಚಲೋ ಆಗ್ಯಾವ.
ಮಾಡ್ತಾಳ್ರಿ ಚಿಗವ್ರ, ರಾತ್ರಿ ಅಂಕರ್ ನನಗೇನು ಅಡಿಗೆ ಚಿಂತೆ ಇಲ್ಲ, ಆಕಿನ ಮಾಡ್ತಾಳ್ರಿ ಎಲ್ಲ.
ಯವ್ವ ಹೆಣ್ಮಕ್ಳು ಕಲತ್ ಮರಿಬೇಕು ಬಿಡ ಯವ್ವ, ಇಲ್ಲತಂದ್ರ ಹೋದ್ ಮನ್ಯಾಗ ನಾಳೆ ತ್ರಾಸ.
ಊಟ ಮಾಡಿ ಮಕ್ಕೋವ ನೀನು, ದೂರದಾರಾಗಿಂತ ಬಂದು ಸುಸ್ತಾಗೈತ ನಿನಗೂ.
ಮಕ್ಕೊಂತೇನಪ್ಪ ಊಟ ಮಾಡೋದಕ್ಕೆ ಮಕ್ಕೊಂಡ ಬಿಡ್ದೇನೆ ಈಗ.
ಚಿಗವ್ರ ಇನ್ನೊಟ್ಟು ರೊಟ್ಟಿ ಅದೇನು ತರಂದ್ರಿ, ಅನ್ನ ಹಾಕ್ರಿ ಒಂಚೂರು.
ಯವ್ವ ಅಲ್ವಾ, ನಾನು ಅನ್ನ ಉಣ್ಣೋದಿಲ್ಲ ರಾತ್ರಿ ಹೊತ್ತು, ನನ್ಗೆ ಯಾಕೆ ಒಂಥರ ಎದೆ ಕುಂತಂಗಾಕತಿ, ಸಾಕು ರೊಟ್ಟಿ ಒಂದು ಸಾಕು ವಲ್ಲ ನೀವು ಹಾಕೋರಿ. ನಮಸ್ಕಾರ ರೀ ಫ್ರೆಂಡ್ಸ್, ನಾನು ಸುಸ್ತಾಗಿ ಬಂದೆ, ನೀವು ಆಕಳಿಗೆ ಜಗ್ಗ ಬರತ್ತ ನೋಡ್ರಿ. ನಾನು ಈಗ ಬಂದೆ ತವ್ರ ಮನೆಗೆ, ಸಂಜೆಗೆ ಬಂದೇನಿ ಈಗ, ಅಂದ್ರೆ ಸಂಜೆಗೆ ಬಂದೇನಿ ಈಗ. ರೊಟ್ಟಿ ತಿಂದ್ವಿ ಎಲ್ಲರೂ. ನಮ್ಮ ತವ್ರ ಮನೆಯನ್ನಾರನ್ನೇ ನಿಮ್ಮ ಪರಿಚಯನ ಮಾಡಿಕೊಟ್ಟಿಲ್ಲ ಅವ ನಮ್ಮ ಅಣ್ರಿ ಇವರು, ನಮ್ಮ ಅತ್ತಿಗೆಮ್ಮ, ಈಕೆ ನನ್ನ ಮುದ್ದಿನ ಸೊಸಿರಿ ರತ್ನ ಅಂತೇಳಿ, ಸಾವಿತ್ರಿ, ಮಲ್ಲೇಶ್ ಅನ್ನಾರಿ ನಮ್ಮ ಅಣ್ಣನ ಹೆಸರು. ನಮ್ಮ ಅಣ್ಣಾಗ ರಾಖಿ ಕಟ್ಟಕ್ಕೆ ಬಂದೇನಲ್ರಿ. ಬೆಳಗ್ಗೆ ಈಗ ಮಲ್ಕೊಂಡು ಹೇಳ್ತೀವ್ರಿ, ಮುಂಜಾನೆದ್ದು ರಾಖಿ ಕಟ್ತೀವಿ ನೋಡ್ರಿ. ನಾ ರಾಖಿ ಕಟ್ಟೋದು ನನಗೆ ನಿದ್ದೆ ಭಾಳ ಬಂದೈತ್ರಿ, ಮಲ್ಕೋತೀನಿ ನಾನು. ನಿಮಗೂ ಗುಡ್ ನೈಟ್ ರೀ. ನಾಳೆ ರಾಖಿ ಹಬ್ಬ ಐತ್ರಿ, ಎಲ್ಲರಿಗೂ ರಾಖಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಇವತ್ತರ ಬರ್ಬೋದಿಲ್ಲ, ನಾಳೆರ ಬರ್ತೈತಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಇಷ್ಟ ಆಗತ್ತಂದ್ರೆ ಒಂದು ಲೈಕ್ಸ್ ಕೊಡ್ರಿ. ಯಾರು ಸಬ್ಸ್ಕ್ರೈಬ್ ಆಗತ್ತೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಕತ್ತೀನಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವಿ. ಧನ್ಯವಾದಗಳು.